ಅಲ್ಲ, ನಮ್ಮ ಭಾರತಿ ಇದೇ ಊರ್ನಾಗಲ್ವ ಹೇಳಿದ್ದು, ಸ್ವಾಮಿಗಳು ಬಂದವರೆ ಊಟ ಕೊಡ್ತಾರೆ ಸೀರೆ ಕೊಡ್ತಾರೆ ಅಂತವ. ಇಲ್ಲಿ ಯಾವ ಸ್ವಾಮಿಗಳು ಕಾಣೆ, ಊಟ ಕಾಣೆ, ಸೀರೆನೂ ಕಾಣಲ್ಲಪ್ಪ. ಒಂದು ನಾಯಿ ಓಡಾಡ್ತಾ ಇದೆ ಈ ಬೀದಿರಿ. ನಾನೇನಾರ ತಪ್ಪಿಪ್ಪಾಗಿ ಬಂದ್ಬಿಟ್ನೆ? ಇಲ್ಲ ಇಲ್ಲ, ಅವಳು ಹೇಳಿದಿದೆ ಊರೆಯ. ಯಾವ್ದಾರ ಬೀದಿಲಿ ಏನಾರ ಕೊಡ್ತಾವ್ರ ಏನ್ ಕತಿಯೋ. ತಾಳು ಕೇಳ್ತೀನಿ ಇಲ್ಲಿ ಅವರ ಏನಾರ. ಲವ್ ಬೇಗ ಬಾರೋ, ನಂಗೆ ಟೈಮ್ ಆಯ್ತು. ಅಯ್ಯೋ ಯೋ ಏನಮ್ಮ? ಆ ಏನಂದೆ? ನೀನೇನಾದ್ರು ಬೈದ ನಂಗೀಗ? ಅಯ್ಯ, ನೀನು ನಾನು ಯಾಕಮ್ಮ ಬೈಲಿ, ನೀನು ನನಗೆ ಕೂಗ್ದಲ್ಲ ಅದಕ್ಕೆ ಏನಮ್ಮ ಅಂದೆ. ಅಯ್ಯ, ಇವನ್ ಹಲ್ನ ಯಾಕೋ ದೇವರು ಯಾಕಿಷ್ಟ ಕೊಟ್ಬಿಟ್ಟಿದ್ದಾನೆ, ಈಚೆಗೆ ಬಂದ್ಬಿಟ್ಟವೆ. ಏನ್ ಬೇಕು ಬಗಲ್ ಸಾಯಿ, ನಂಗೆ ಟೈಮ್ ಆಯ್ತು, ನಂಗೆ ಕೆಲಸ ಅದೇ. ಅಯ್ಯ, ಏನೋ ಅಂದೆ ನೀನು, ಅರ್ಥ ಆಗಲಿಲ್ಲ. ಆದ್ರೂ ಈ ಊರಿಗೆ ಯಾರೋ ಸ್ವಾಮಿಗಳು ಬಂದವರಂತೆ, ಸೀರೆನು ಬಟ್ಟೆನೂ ಕೊಡ್ತಾರಂತೆ. ಎಲ್ಲಿಂತ ಗೊತ್ತೇನಪ್ಪ ನಿಂಗೆ? ಗೊತ್ತಿರೋನ್ಸರಿ ಹೇಳಪ್ಪ, ನಾನು ಪಕ್ಕ ದೂರಿಂದ ಬಂದಿದ್ದೀನಿ ಕಣೋ ಯಪ್ಪ, ಅಲ್ಲಿಂದ ನೋಡ್ಕೊಂಡು ನೋಡ್ಕೊಂಡು ಸಾಕಾಗೋಯ್ತು ಸೀರೆಗೋಸ್ಕರ. ವಾ, ಯಾವ ಸ್ವಾಮಿಗಳು ಇಲ್ಲ, ಯಾವ ಬಾವಿಗಳು ಇಲ್ಲ, ಯಾವ ಸೀರೆನೂ ಕೊಡ್ತಾ ಇಲ್ಲ. ನನ್ಗೆ ಹೇಳ್ಕೊಳಕ್ ಬಡ ಎಲ್ಲರ ಶೆಡ್ಲ್ ನಿಂತಿದ್ದೀನಿ, ಇವಾಗ ಸೀರೆ ಅಂತ ಹೋಗಮ್ಮ, ಕೆಲಸ ಆಯ್ತು ನಂಗೆ ಬೆಳೆ ಬೆಳೆ ತಾಳ್ಸಿನಾಗಿರಕ್ಕೆ. ಏ ಬಾರ್ಲ ಬೇಗ. ಅಯ್ಯೋ, ಇವನ್ ಬಾಯಿಗೆ ಮಣ್ಣಾಕ ಅಲ್ಲಿ ಈಚೆ ಬಿಟ್ಕೊಂಡು ಒಂದೊಂದೇ ಮಾತಾಡ್ತಾನೆ, ನಂಗೆ ಒಂದು ಅರ್ಥ ಆಯ್ತಲ್ವಲ್ಲ ಯಪ್ಪ. ಏನು ಹೇಳ್ತಾವನೆ ನೋಡಪ್ಪ, ನೀನು ಹೇಳ್ತಾ ಇರೋ ಅಡ್ರೆಸ್ಸು ನಂಗೆ ಅರ್ಥ ಆಯ್ತದೆ, ಅರೆ ಸರಿಯಾಗಿ ಗೊತ್ತಾಯ್ತಲ್ಲ, ಎತ್ತಾಗ ಬರ್ತದೆ ಅಂತ ದಿಕ್ ತೋರಿಸಿ ಹೇಳ್ಬಿಡು, ಹೋಯ್ತೀನಿ ಅತ್ತಾಗ ಸುಮ್ಮನೆ. ನೀನು ಮೆಂಟ್ಲ ಬೇಡ ಬೇಡ ಅಂತ ತಳ್ಸಿತ್ತಾಗ ನನಗೆ ಕೆಲಸ ಸರ ಕೆಲಸ ಅಂತ ಇಲ್ಲ, ಎತ್ತಾಗ ದಾರಿ ತೋರಿಸ್ಲಿ, ಯಾವನೂ ಇಲ್ಲ ಇಲ್ಲ ಇಲ್ಲ. ಅಯ್ಯೋ, ಏನೋ ಬೊಗಳ್ತಾವನಲ್ಲ ಇವನು, ಇವನ್ ಬಾಯಿಗಿಷ್ಟು ದುಡ್ಡು ದಾನ ತಂದಿರ ಕೊಟ್ಬಿಟ್ಟಾರ ಕೇಳ್ಬೋದಾಗಿತ್ತು. ನಾನು ಫ್ರೀಯಾಗಿ ಕೊಡೋದಕ್ಕೆ ದುಡ್ಡು ಯಾಕೆ ಅಂತ ತರಲಿಲ್ಲ. ಹಾಳಾದವನು ಹಿಂಗೆ ಹಿಂಸೆ ಇಕ್ತಾವನಲ್ಲೋ, ಈ ಊರಲ್ಲಿ ಯಾವ ನಾಯಿ ಕಾಣಿಸ್ತಾ ಇಲ್ಲ ಕೇಳೋಣ ಅಡ್ರೆಸ್ ಅಂದರೆ. ಮಾವ್ ನೀನು ಕ್ಯೂಡಿನ ಎಷ್ಟು ಹೇಳು ಹಂಗೆ ನಿಂತಿದ್ಯೋ, ನೀಲ್ಲ ಸಂಜೆನೂ ಇಲ್ಲ, ಹೋಯ್ತಾರೆ ಕಳ್ಸ ಇಲ್ಲ. ಓ, ಕಳ್ಸ ಕುಡ್ಸೋರಾ ಅಲ್ಲವ್ರಾ? ಅದೇ ಆ ಕಳ್ಸ ಕುಡ್ಸಿರೋದು ಎಲ್ಲಿ ಅಂತ. ಜಾಗದ ಮೆಂಟ್ಲಿಗೆ ಹಾಕಿ ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಕೊಂಡು ತಲೆ ತಿಂತದೆ, ಯಾವ ಕಳ್ಸನಿಲ್ಲ ಗಿಲ್ಸನಿಲ್ಲ, ನಿಮ್ಮ ಸುಮ್ಮನೆ ಹೋಗದ ತಳ್ತಿತ್ತಲ್ಲ ಉಚ್ಕಿ. ಓ, ಈ ದಿಕ್ನಾಗ ಹೋದ್ರೆ ಸಿಗ್ತದಾ? ಸರಿ ಸರಿ. ಹಾಂ. ಅಯ್ಯೋ, ಯಾವ್ದ ಮೆಂಟ್ಲು ಬಂದ್ಬಿಟ್ಟು ಸಾಯ್ತಾ ಇದಲ್ಲಪ್ಪ ನಾನು ತಲೆ ತಿನ್ಕೊಂಡು. ಮೌ, ಇಲ್ಲಿ ಯಾವ ಸ್ವಾಮೀಜಿನೂ ಬಂದಿಲ್ಲ, ನಿಂಗೇನು ಅರ್ಥ ಆಯ್ತಲ್ವಾ? ಏನೋ ಏನು ಈಗ ಅಂದಿದ್ಯೇನೋ ಒಂದು ಅರ್ಥ ಆಯ್ತು, ಇಲ್ಲಿ ಯಾವ ಸ್ವಾಮೀಜಿನೂ ಬಂದಿಲ್ವಾ? ಅಯ್ಯೋ, ನಿನ್ ಬಾಯಿಗೆ ಮಣ್ಣಾಕ ಆವಾಗಲೇ ಬೊಗಳು ಸಾಯಕ್ಕೆ ಏನೋ ಬಂದಿತ್ತು, ಅಷ್ಟೊತ್ತಿಂದ ನಡ್ಕೊ ಬಂದು ನಿಂತು ನಿಂತು ಕಾಲು ನೋವು ಬಂತಲೋ ನಿನ್ ಬಾಯಿಗೆ ಆ ಹಲ್ ಮುರಿಯ. ತೆಗೆದು ಬಿಟ್ಟಾದ್ರೆ ತಲೆ ಎಲ್ಲ ತಿರ್ಗಾಡ್ಬೇಕು, ಅಷ್ಟೊತ್ತಿಂದ ನಾನು ತಲೆ ತಿನ್ಕೊಂಡು ನಿಂತಿರೋದಲ್ಲ ನನ್ನೇ ವೈದ್ಯ. ಏ ಮುತ್ಕಿ, ಎಡ ಮುತ್ಕಿ. ಏನು ಹಳ್ಳದ ಮುತ್ಕಿಯಿಂದ? ಅಯ್ಯೋ ನಿನ್ನ ಬಾಯಿಗೆ, ಹಾಂ ಅದಕ್ಕೆ ನೀನು ಹಿಂಗಿರೋದಕ್ಕೆ ಇಕ್ಕೊಳಕ್ಕೆ ಬಟ್ಟೆ ಇಲ್ದಂಗೆ ಎಕ್ಸ್ಟ್ರಾ ಅಲ್ಲಿ ಬೇರೆ ಕೊಟ್ಬಿಟ್ಟು ದೇವರು ನಿನ್ನ ಬಾಯಿಗೆ. ನಮ್ಮ ಮಗ ಇದ್ದೀರ ಇವಾಗ ಕೊಟ್ಟಿರೋ ನಿನಗೆ, ಹೋಯ್ತೀನಿ ನೋಡಂಗೆ. ಅಷ್ಟೊತ್ತಿನ ನಾನು ಟೈಮೆಲ್ಲ ವೇಸ್ಟ್ ಮಾಡ್ಬಿಟ್ಟ. ನೀನು ಇಲ್ಲಿಂದ ಜಾಗ ಖಾಲಿ ಮಾಡಲಿಲ್ಲ ಅಂದರೆ ನಾನು ಸುಮ್ಮನೆ ಎಲ್ಲ ಹೇಳಿದ್ದೀನಿ ನೋಡು, ಹಂಗೆ ನಾನು ನಾಯಿಗಳ ಹಚ್ಚಿ ಬಿಟ್ಬಿಡ್ತೀನಿ, ಕಚ್ಚಿಸ್ಕೊಂಡು ನೋಡೋಗ್ಬೇಕು ಹಂಗೆ ಮಾಡ್ತೀನಿ ನೋಡ್ತಾರೆ.
ನನ್ನನ್ನ ಕಚ್ಬಿಟ್ಟು ಕಳಿಸ್ಬಿಡ್ತೀಯ. ಅಯ್ಯೋಯ್ಯೋ, ನಿನ್ನಲ್ಲಿರೋದ್ರಲ್ಲಿ ನನ್ನ ಕೈಯೇ ಕಚ್ಕೊಬಿಡ್ತೀಯ ಒಂದೇ ಸತಿಗೆ. ಯವ್ವ ಯವ್ವ, ಈ ಹಾಳಾದ ಭಾರತಿ ಮಾಡಿದ ಕೆಲಸಕ್ಕೆ ಇದ್ಯಾವುದೋ ಊರಿಗೆ ನಡ್ಕ ಬಂದು ಈ ಬಿಸಿಲಲ್ಲಿ ಇವನ್ಯಾವನ ಹತ್ರನೂ ಜಗಳ ಕಾಯ್ದು ಒಂದು ರೂಪಾಯಿ ಲಾಭ ಇಲ್ಲ. ಮನೇಲಿದ್ದೀರೆ ಇಷ್ಟೊತ್ತಿಗೆ ಎರಡು ಸರಿ ಕಾಪಿ, ಒಂದು ಸರಿ ಮಜ್ಜಿಗೆ ನಾರ ಕುಡಿತಿದ್ದೆ. ಹಾಳಾದವಳು ಭಾರತಿ, ಬರ್ತೀನಿ ಭಾರತಿ ನಿಂಗೆ. ಪ್ರಶಾಂತಿನ ಹತ್ರ ದುಡ್ಡಾಗ್ಲಿ ಒಡವೆ ಆಗ್ಲಿ ಇಸ್ಕೊಳ್ಳೋ ಚೆನ್ನಾಗಿಲ್ಲ. ನೀನು ಅವನ ಹತ್ರ ಸರಿಯಾಗಿ ಮಾತಾಡು. ಆಮೇಲೆ ನಮ್ಮ ಮರ್ಯಾದೆ ಏನಾಗುತ್ತೆ? ಅವ್ರ ತಂದೆ ತಾಯಿ ಗೊತ್ತಾರೆ ಏನು ಅನ್ಕೊಂತಾರೆ ನಮ್ಮನ್ನ? ಊರಿನ ಜನ ಏನು ಅನ್ಕೊಂತಾರೆ? ನಾನು ಇದ್ರನ್ನ ಒಪ್ಪಲ್ಲ. ನಾನು ಇನ್ನು ಆಚೆ ಕೆಲಸ ಆಯ್ತಾ, ನಾನು ಬರ್ತೀನಿ. ಅಮ್ಮ, ಅಪ್ಪ ಯಾಕೆ ನನ್ನ ಮೇಲೆ ರಗದು? ನಾನು ಪ್ರಶಾಂತ್ ಹೇಳಿದ್ದನ್ನು ಹೇಳ್ದೆ, ನಾನೇನು ಅವ್ರನ್ನೇನು ಕೇಳಿಲ್ಲ ಗೊತ್ತಾ? ಅದಕ್ಕೆ ನನಗಿದೆಲ್ಲ ಏನು ಬೇಡ ಅಂತ ಹೇಳಿದ್ರೆ ನೀವು ಸುಮ್ಮನೆ ಇದು ಮಾಡಿಬಿಟ್ರಿ.
ಅಲ್ಕನ್ ಪುಣ್ಯ, ನಿನ್ ತಪ್ಪು ಅಂತ ಯಾರು ಹೇಳಿದೀಗ? ಐ ಪಾಪ ಪಾಪ ದುಡ್ಗೆ ನೀನು. ಆ ನಿನ್ನೇನು ಅಂದಿಲ್ಲ ನಿಮ್ಮಪ್ಪ, ಇವೆಲ್ಲ ಬೇಡ ಅಂತ ಪ್ರಶಾಂತಿಂಗೆ ಹೇಳು ಅಂತ ನಿಮ್ಮ ಅವ್ವಂಗೆ ಹೇಳಿದ್ದು. ಹೋಗು, ನೀನೇನು ಬೇಜಾರು ಮಾಡ್ಕೊಬೇಡ ಪಾಪ, ಆವಾಗಿಂದ ಸೀರೆ ಉಟ್ಕೊಂಡು ಸಾಕಾಗಿದೆ, ಹೋಗವ ರೆಸ್ಟ್ ತಗೋ.
ಯವ್ವ ಯವ್ವ ಭಾರತಕ್ಕ, ಎಂಥ ಮುತ್ತಿನ ತಳಿಯ ಸಿಗ್ತಾನೆ ನಿಂಗೆ. ಅಲ್ಲ, ಈಗಿನ ಕಾಲದಲ್ಲಿ ನಮಗೆ ಕೊಡು, ನಮ್ಗೆ ಅದು ಕೊಡು, ನಮ್ಗೆ ಇದು ಮಾಡಿಲ್ಲ, ಹಿಂಗೆಲ್ಲ ಪೀಡ್ಸು ಹೊಳಿದಿರಿರುವಾಗ ಪಾಪ ಇನ್ನು ನೀನು ಕಷ್ಟ ಅರ್ಥ ಮಾಡ್ಕೊಂಡು ಏನಿಲ್ಲ ಎತ್ತಿಲ್ಲ, ಆಲೇ ನಾನೇ ಕೊಡ್ತೀನಿ, ನಿಮ್ಮ ಅವ್ನು ಕಷ್ಟಪಡಬೇಡ ಅನ್ನು ಅಂತ ಹೇಳೋನಲ್ಲ. ಎಂಥ ಒಳ್ಳೆ ಹುಡುಗ. ಈ ಮನೆಗೆ ಅಳಿಯಾಗಿ ಬಂದರೆ ಮಗನೂ ಅವನೇ ಆಯ್ತಾನೆ ಅನ್ಸ್ತದೆ, ಅಷ್ಟೇ ಒಳ್ಳೆ ಹುಡುಗ ಬಿಡು.
ಕೋಮ್ಲೆ, ನೀನು ಹೇಳೋದು ದಿಟ ಅನ್ನು, ಆದರೆ ಅವನ ಹತ್ರ ಇಸ್ಕೊಂಡ್ರೆ ನಾಳೆ ದಿವಸ ಮರ್ಯಾದೆ ಬರ್ತದ. ಅದು ಅಲ್ಲದೆ ಈ ವಿಷಯ ಪದ್ಮಕ್ಕೂ ನರಸಿಂಹಯ್ಯನಿಗೂ ಗೊತ್ತಿಲ್ಲ. ಆಮೇಲೆ ಗೊತ್ತಾರೆ ಭಾರತಿನೂ ಸೀನಪ್ಪನ ಏನು ಅನ್ಕೋತಾರೆ, ಅದ್ರ ಬಗ್ಗೆನೂ ಹೊಸ ಯೋಚನೆ ಮಾಡು. ಇವ್ರ ಕಷ್ಟ ಎಷ್ಟಾರ ಇರಲಿ, ನಾಳೆ ದಿವಸ ಮಾತು ಬಂದ್ಬಿಟ್ರೆ ಹೋಯ್ತದಾ?
ಅಯ್ಯೋ subbakka, ನಂಗಂತೂ ತಲೆ ಕೆಟ್ಟೋಗದೆ. ಅಲ್ಲ, ಪದ್ಮಕ್ಕ ಹಿಂಗೆ ಮಾಡ್ತಾಳೆ ಸಡನ್ನಾಗಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಅಲ್ಲ, ಆ ಒಂದು ಮಾತು ನಮ್ಮ ಹತ್ರ ಈ ವರದಕ್ಷಿಣೆ ವಿಷಯ ಮಾತೇ ಆಡಿರಲಿಲ್ಲ. ನಾವೇನೋ ಬಿಡು, ನಮ್ಮ ಕಷ್ಟ ಸುಖ ಅಳುವು ಗೊತ್ತಲ್ವೇ ಅಂದರೆ ಎಲ್ಲರದ್ರುಗಡೆ ಸಡನ್ನಾಗಿ ಕಾಲು ಕೆ ಜಿ ಚಿನ್ನ ಕೊಡು ಅಂದ್ಬಿಡೋನೆ, ಎಲ್ಲದೆ ಅಂತ ಗೊತ್ತಿಲ್ವೇ ಅವಳಿಗೆ? ಈಗ ಏನು ಮಾಡಲಿ subbakka ನಾನು?
ನೋಡು ಭಾರತಿ, ಹಂಗೆ ಅನ್ಕೊಂಡು ಕುತ್ಕೊಂಡ್ರೆ ಈ ಕೋಮ್ಲಿ ಹೇಳಿದ್ ಕೇಳಿಸ್ತಲ್ಲ. ಪ್ರಶಾಂತ ಕಣ್ ಮುಂದೆ ಬೆಳೆದಿರೋ ಹುಡುಗ, ಒಳ್ಳೆ ಹುಡುಗ, ಅಪ್ಪಟ ಚಿನ್ನ ಅಂಥವ್ನಿಗೆ ಹುಡುಕೊಂಡು ಹೋದ್ರೂ ಸಿಗಲ್ಲ. ಈಗ ಅವನಾಗೆ ನೋಡು ಎಂಥ ಇದೆ ಹೇಳವನೇ, ಈಗಿನ ಕಾಲದಲ್ಲಿ ಎಂತೆಂಥವ್ರವ್ರೆ, ಇಂಥ ಹುಡುಗ ಸಿಕ್ಕಿರೋದು ನಿನ್ನ ಪುಣ್ಯ. ಅವನಿಗೋಸ್ಕರ ನಾರುವೆ ನೀನೇನಾರ ಮಾಡಲೇಬೇಕು. ಏನೋ ಒಂದು ಆಯ್ತದೆ, ತಲೆ ಕೆಡ್ಸ್ಕೊಬೇಡ. ಆದರೆ ಒಂದಿಟ ತಿಳ್ಕೊ, ನೀನು ಏನಾರ ಗಟ್ಟಿ ಮನ್ಸು ಮಾಡಿ ಇವಾಗ ಮಾಡೋರೆಯ, ನಾಳೆ ಕಣ್ಣು ಮುಚ್ಕೊಬಿಟ್ಟು ಇವಾಗ ಆಮೇಲೆ ಆಸೆ ಪಟ್ಟರೆ ಸಿಗಲ್ಲ ಹೇಳಿವನಿ.
ಉಕ್ಕಣಕ್ಕ, ನಾನು subbakka ಒಂದು ದಿವಸ ಹಂಗೆ ಮಾತಾಡ್ಕೊಂಡ್ವಿ. ಈ ಪೂರ್ಣಿ ಪಾಪ ಚಿಕ್ಕ ಹುಡುಗಿ, ಅಲ್ಲೋಗಿ ಏನಾರು ತಪ್ಪು ಮಾಡಿದ್ರೆ ಪದ್ಮಕ್ಕ ಆಮೇಲೆ ಒಂದು ಗಳಿಗೆ ಇದೆ ಒಂದು ಗಳಿಗೆ ಇರಲ್ಲ, ಏನೋ ಎತ್ತು ಅಂತವ. ಆದರೆ ಈಗ ಅನ್ನಿಸ್ತಾ ಇದೆ, ಪ್ರಶಾಂತ ಅವಳನ್ನ ಬಿಟ್ಕೊಡಕ್ಕಿಲ್ಲ, ಒಳ್ಳೆ ಹುಡುಗ, ಅವಳನ್ನ ಜೋಪಾನ ಮಾಡ್ತಾನೆ ಅಂತ. ನೀನು ಏನಾರ ಮಾಡ್ಕೋ ಬರ್ತಕ್ಕ, ಆ ಹುಡುಗಿಗೆ ಕೊಡು ಬರ್ತಕ್ಕ ನೀನು.
ಹೂಕಂಡ್ ಬರ್ತಿ, ಕಂಡು ಕೇಳಿರೋ ಹುಡುಗ ಒಳ್ಳೆ ಹುಡುಗ, ಪ್ರಶಾಂತಿಗೆ ಕೊಟ್ಟರೆ ನಾಳೆ ದಿವಸ ಕಷ್ಟನೋ ಸುಖನೋ ಪೂರ್ಣಿ ಚೆನ್ನಾಗಿರ್ತಾಳೆ. ಈಗ ನಮ್ಮ ಭುವಿದ್ ನೋಡು ಹೆಂಗಾಗೋಯ್ತು ಅಂತವ. ಅಯ್ಯೋ, ಅವಳಾಗೆ ಮೆಚ್ಕೊಂಡ್ಲು, ಒಳ್ಳೆಯವನಂಗೆ ನಟಿಸ್ತ, ನಾವು ಒಪ್ತು. ಈಗ ನೋಡು ಪಾಪ ಹುಡುಗಿ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಈಗ ನಮ್ಮ ಕಷ್ಟ ಯಾಕೆ ಹೇಳ್ತೀಯ?
ಯಾಕೆ subbakka, ಈಗ ಮನೆಗೆ ಬಂದವನಲ್ಲ ನೆಟ್ಗಿಲ್ವೇ, ಈಗೇನು ಮಾಡ್ದ ಅಂತ?
ಅಯ್ಯೋ ಭಾರತಿ, ಈಗೇನು ಮಾಡ್ದ ಅನ್ನು, ನಿಜನೋ ಸುಳ್ಳೋ ಗೊತ್ತಿಲ್ಲ. ಮನೆ ಮಾರ್ಬಿಟ್ಟು ಯಾವುದೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನಂತೆ. ಅದ್ರಲ್ಲಿ ಸರಿ ಹೋದ್ಮೇಕೆ ಎಲ್ಲ ತಗೊಳ್ಳೋಣ ಅಂತ ಈ ಭೂವಿ ತಲೆ ಕೆಡ್ಸಿಕ್ಕೋನೆ. ಅವಳು ಹೂ ಕಣಮ್ಮ, ಈಗ ಮಾರ್ಬಿಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ, ಒಳ್ಳೋನಾಗೋನೆ ಅಂತವಳೆ. ಆ ಇವನು ಮನೆ ಮಾರ್ಕೊಂಡು ಆಮೇಲೆ ಎತ್ತೋಯ್ತಾನೋ ಏನು ಕತೆ ಯಾರಿಗವ ಗೊತ್ತು. ಈಗ ಈ ಹುಡುಗಿನ ತಾನೇ ಹೆಂಗೆ ಕಳ್ಸೋಣ, ಅದೇ ತಲೆ ಕೆಟ್ಟೋಗದೆ. ಜಾಂಕುಗೆ ಹೇಳ್ದೆ ಇರಮ್ಮ ಏನಾದ್ರು ಮಾಡ್ತೀನಿಂದ, ಅಷ್ಟೊತ್ತಿಗೆ ಅವ್ನು ಕೆಲ್ಸದವ್ರು ಬರಲೇಬೇಕು ಅಂದ್ರು ಪಾಪ ಅಲ್ಲೋಯ್ತ ಹುಡುಗ. ಏನು ಮಾಡಲಿ ಇವಾಗ ನಾನೊಬ್ಳು? ಭೂವಿ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ, ಯಾವ ಹೆಣ್ಮಕ್ಳಿಗೂ ಬೇಡ ಇದ್ಬಾರ್ದು. ಅದಕ್ಕೆ ಪೂರ್ಣಿನ ಪ್ರಶಾಂತಿಗೆ ಕೊಟ್ಟು ಮಾಡು ಭಾರತಿ, ಕಷ್ಟನೋ ಸುಖನೋ ನಾವೆಲ್ಲ ಇದ್ದೀವಿ.
ಭುವಿ ಇವತ್ತು ಅವ್ರ ಮನೇಲಿ ಏನೋ ಶುಭ ಕಾರ್ಯ ಇಟ್ಕೊಂಡವ್ರೆ, ಹಂಗೆಲ್ಲ ಹೇಳ್ದೆ ಕೇಳಿ ಹೋಗ್ಬಾರ್ದು ಕಣವ, ಸರಿ ಇರಲ್ಲ. ಇರು, ನಿಮ್ಮಮ್ಮ ಇನ್ನೇನು ಹೊತ್ತಾಯ್ತು ಬರ್ತಾಳೆ. ಏನು ವಿಷಯ ಅಜ್ಜಿ? ಏನಿಲ್ಲ, ಅದು ನಾವು ಬೆಂಗಳೂರಿಗೆ ಹೊರಟ್ಬಿಡ್ತೀವಲ್ಲ, ಅದಕ್ಕೆ ಒಂದ್ಸರಿ ಹೋಗಿ ಪಿಂಕಿ ಅದಕ್ಕೇನು ಪಾಪನು ನೋಡ್ಕೊಂಡು ಬರೋಣ ಅಂತ ಹೇಳಿ, ಮತ್ತೆ ನಾನು ಪೇಟೆಗೆ ಹೋಗ್ಬೇಕಾಯ್ತು ಸ್ವಲ್ಪ, ಅದಕ್ಕೋಸ್ಕರ ಅಮ್ಮನ ಕರ್ಕೊಂಡು ಹೋಗೋಣ ಅಂತ.
ಓಹೋ, ಅಜ್ಜಿ ಮೊಮ್ಮಗಳು ಏನೋ ಮಾತುಕತೆ ಮಾಡ್ಕೊಂಡು ನಿಂತಿದ್ದೀರಿ. ಏನವ್ವ ಭೂವಿ, ಆಯ್ತೇನ ಊಟ? ಅತ್ತೆ ಆಯ್ತಾ ಊಟ?
ಅಯ್ಯೋ ಸುಬ್ಬಿ, ಊಟ ಆಗಿ ಅಜೀರ್ಣನೂ ಆಯಿತು. ನೀವು ಹೋಗಿದ್ದ ಕೆಲಸ ಏನಾಯ್ತವ ತಾಯಿ? ನಿನ್ನ ಮಗಳು ಅಷ್ಟೊತ್ತಿಂದ ನಿನ್ನ ಬರೋ ದಾರಿನೇ ಕಾಯ್ಕೊಂಡು ನಿಂತಿದ್ಲು.
ಅಯ್ಯೋ ಅತ್ತೆ, ಹೋಗಿದ್ದ ಕೆಲಸ ಏನೋ ಸರಿಯಾಗಿ ಆಯಿತು. ಇನ್ನೇನು ಯಾವುದು ಹೊಸ್ತೇನಲ್ವಲ್ಲ, ಎಲ್ಲ ಮಾತುಕತೆ ಮಾಡಿಕೊಂಡು ಅದೇ ಮುಂದಿನ ವಾರದಲ್ಲಿ ಒಂದು ದಿವಸ ಎಂಗೇಜ್ಮೆಂಟ್ ಇಟ್ಕೊಂಡು ಅದ್ರ ಆಚೆಗೆ ಮದುವೆ ಇಟ್ಬಿಡೋಣ ಅಂತ ಹೇಳಿ ಮಾತುಕತೆ ಆಡ್ದು. ಈಗ ನಾನು ಅಲ್ಲಿ ಮುಗಿಸ್ಕೊಂಡೆ ಇಲ್ಲಿ ಬರ್ತಾ ಇದ್ದೀನಿ. ಊಟ ಅಲ್ಲೇ ಮಾಡ್ಕೊ ಬಂದೆ.
ಒಳ್ಳೇದಾಯ್ತು, ಕೊಡೋದು ಬಿಡೋದು ಎಲ್ಲ ಮಾತುಕತೆ ಆಗೋಯ್ತು. ಅಜ್ಜಿ ಈರಜ್ಜಿ, ನೀವು ಆಮೇಲೆ ಅದೆಲ್ಲ ಮಾತಾಡಿವ್ರಂತೆ. ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು.
ಎಲ್ಲಿಗವ ಈಗ? ಅಲ್ಲಿ ಸಂಜೆ ಆಯ್ತಾ ಬತ್ತಲೆ?
ಅಮ್ಮ ಇವತ್ತೆಲ್ಲ ಕಣೆ, ನಾಳೆ ನಾಳೆ ಬೆಳಗ್ಗೆನೆ ಒಂಚೂರು ರೆಡಿಯಾಗಿ ಪಿಂಕಿ ಅದಕ್ಕೆ ಮನೆಗೆ ಹೋಗ್ಬಿಟ್ಟು ಪಾಪು ನೋಡ್ಕೊಂಡು ಬಂದ್ಬಿಟ್ಟು ಹಂಗೆ ಅಲ್ಲಿಂದ ಪೇಟೆಗೆ ಹೋಗಿ ಸ್ವಲ್ಪ ಏನೇನೋ ತೊಗೋಬೇಕು, ತೊಗೊಂಬಂದ್ಬಿಡೋಣ ಕಣೆ.
ಏನು ಪಿಂಕಿ ಮನೆಗ? ಹೋಗಂಗಿರೋ ಹೋಗು ಹೋಗು, ನೀನು ನಿನ್ನ ಗಂಡ ಹೋಗಿ ನೋಡ್ಕೊ ಬರೋಗ್ರಿ. ಹೆಂಗಿರೋ ನಿನ್ನ ಗಂಡ ಮಗನ ನೋಡಿಲ್ವಲ್ಲ.
ಅಮ್ಮ ಅವ್ರ ಜೊತೆ ಅಲ್ಲ ಕಣೆ, ನಿನ್ನ ಜೊತೆ ಹೋಗಬೇಕು. ನೀನು, ಭಾರತಿ ಆಂಟಿ, ಕೊಂಬ್ಲಿ ಆಂಟಿ, ಅಜ್ಜಿ, ನಾವು ಎಲ್ಲ ಹೋಗ್ಬಿಟ್ಟು ಬರೋಣ ಕಣೆ.
ಯಾಕವ ತಾಯಿ, ಅದೇನು ನಮ್ಮ ಜೊತೆನೇ ಹೋಗ್ಬೇಕು ಅನ್ನೋದು ನಿನ್ನ ಆಸೆ?
ಅದು ನನ್ನ ಆಸೆ ಅಲ್ಲ, ಶಾಲು ಅದಕ್ಕೆ ಆಸೆ. ಶಾಲು ಅದಕ್ಕೆ ಹೋಗುವಾಗ ಹೇಳ್ಬಿಟ್ಟು ಹೋಗಿದ್ದಾರೆ ಅವ್ರ ಮನೆಗೆ ಹೋಗಿದ್ದಾಗ, ನೀನು ಅವ್ರ ಅಮ್ಮನ ಜೊತೆ ಜಗಳ ಆಡಬಾರ್ದು, ನೀನು ಜಗಳ ಆಡಂಗಿರ ನಾನು ಹೇಳೋದೇ ಇಲ್ಲ.
ಅವ್ರ ಮನೆಗೆ ಹೋಗಿದ್ದಾಗ ಏನು ಹೇಳು, ಅರ್ಧಂಬರ್ಧ ಹಂಗೆ ನಿಂತ್ಕೊಂಬಿಟ್ಟೆ, ನನ್ಗೆಂತ ಜಗಳ, ಅವಳ ಹತ್ರ ನಾನೇನು ಜಗಳ ಮಾಡ್ಕೊಂಡು ಕುತ್ಕೊಳ್ಳಿ?
ಅದು ಹಂಗಲ್ಲ, ಅದಕ್ಕೆ ಅವ್ರ ಮನೆಗೆ ಹೋಗಿದ್ದಾಗ ಅವರು ಪದೇ ಪದೇ ಅದನ್ನೇ ಮಾತು ಹೇಳಿ ಹಂಗಿಸಿದ್ರಂತೆ, ನಿಮ್ಮಮ್ಮ ಬರಲಿಲ್ಲ, ನಿಮ್ಮ ಕಡೆಯವ್ರು ಯಾರೂ ಬರಲಿಲ್ಲ ಅಂತ ಹೇಳಿ. ಅದಕ್ಕೆ ಪಾಪ ತಮ್ಮಣಿಗೆ ಅವಮಾನ ಆಗುತ್ತೆ, ಒಂದ್ಸರಿ ನಿಮ್ಮಮ್ಮನ ಹೋಗಿ ಹೇಳ್ಬು ನೋಡ್ಕೊಂಡು ಬಾ ಅಂತ ಹೇಳು ಅಂತ ಶಾಲು ಅದಕ್ಕೆ ಹೇಳ್ಬಿಟ್ಟೋಯ್ತು.
ಓಹೋ, ಇದನ್ನೆಲ್ಲ ಮಾಡೋಕೆ ಶುರು ಮಾಡೋಳೇನು ಅವಳು? ಹಾಂ, ನಾನೇನೋ ಹೋಗ್ಲಿ ಪಾಪ ಅಂತ ಮಗ ಬಾಣತ್ತಿ ಒಂದೆರಡು ದಿವಸ ಅಲ್ಲಿರ್ಲಿ ಅಂತ ಬಿಟ್ಟರೆ ಜಾಸ್ತಿ ಆಯಿತು. ಈಗಿಂದ ಈಗಲೇ ಕರೆಸ್ತೀನಿ. ಪಿಂಕಿ ಇಲ್ಲೇ ಬರಲಿ, ನನ್ನ ಮೊಮ್ಮಗನ ನಾನೇ ಸಾಕ್ತೀನಿ. Thamani ಗೆ ಫೋನ್ ಮಾಡು ಬೂಯಿ.
ಅಯ್ಯ ಅಯ್ಯ, ಅದ್ಯಾಕೆ ಸುಬ್ಬಿ ಅಷ್ಟೊಂದು ಸಿಟ್ಟು ಮಾಡ್ಕೊಬಿಟ್ಟೆ? ಈಗ ಏನು ಆಗ್ಬಾರ್ದಾಗಿದ್ದು? ನೀನು ಹೋಗಿ ನೋಡದೆ ಇದ್ದಿದ್ದು ತಾನೇ ಅವಳು ಅಂತಿದ್ದು. ನೀನು ಹೋಗದೆ ಇರೋದು ತಪ್ಪಲ್ವೇ? ನೀನು ಹೋಗು, ಈ ಹಠ ಎಲ್ಲ ಈ ಟೈಮಿಗೆ ಬೇಡ ಕಣೆ ಸುಬ್ಬಿ.
ಅಲ್ಲ ಕಣತೆ, ಹಾಸ್ಪಿಟ್ಲಿಂದ ಕರ್ಕೊಂಡು ಹೋಗುವಾಗ ನಮ್ಗೊಂದು ಮಾತು ಹೇಳಿದ್ಲ ಕೇಳಲ್ಲ. ಇಷ್ಟ ಬಂದಂಗೆ ಕರ್ಕೊಂಡೋಗಿ ಅವರೇ ಸುತ್ಕೊಂಡು ಕರ್ಕೊಂಡು ಈಗ ನೋಡೋಕೆ ಬರಲಿಲ್ಲ ಅಂತ ಹೋದವರು ಬಂದವ್ರ ಕೈಲೆಲ್ಲ ಹೇಳಿದ್ರೆ ನಾನು ಇವಳು ಬೈಕ್ ಎದ್ರುಕೊಂಡು ಅವಳ ಮನೆ ಬಾಗ್ಲಿಗೆ ಹೋದೇನೆ. ನನ್ನ ಮೊಮ್ಮಗ ನನ್ನ ಮನೆಯಲ್ಲೇ ಬೆಳೀಲಿ, ನಾನು ಈಗಲೇ ಮಣಿಗಳು ಕರೆಸ್ತೀನಿ. ಅತ್ತೆ, ನಿಮ್ಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರಿ.